ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿಗಳು ವೇದಿಕೆಯ ಮುಖಾಂತರ ತಮ್ಮ ದೇಶೀಯ ಕಲೆಯಲ್ಲಿ ಸಭಾವಂದನೆ. ಈಗ ಕಂಬದ ಮೇಲೆ ನಿಮ್ಮ ಮುಂದೆ ಮೂರನೇ ತರಗತಿಯ ವಿದ್ಯಾರ್ಥಿ ಸಾಕಿಬ್ ಭಗವಾನ್. ಈ ವಿದ್ಯಾರ್ಥಿ ಕೇವಲ ಮೂರನೇ ತರಗತಿಯ ವಿದ್ಯಾರ್ಥಿ, ತನ್ನ ವಿಶಿಷ್ಟ ಭಂಗಿಯ ಮೂಲಕ ಹಲವಾರು ಕಸರತ್ತುಗಳನ್ನು ಮಾಡುವ ವಿದ್ಯಾರ್ಥಿ, ಕೇವಲ ಮೂರನೆಯ ತರಗತಿಯ ವಿದ್ಯಾರ್ಥಿ. ಅಪ್ಪಟ ದೇಶೀಯ ಕಲೆ ಮಲ್ಲಕಂಬ, the balance. ಶಬಾಷ್. ತಮ್ಮ ಚಪ್ಪಾಳೆ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ. ಜೋರಾದ ಚಪ್ಪಾಳೆಯ ಮೂಲಕ ವಿದ್ಯಾರ್ಥಿಗಳನ್ನ ಅಭಿನಂದಿಸೋಣ. ಕಂಬದ ಮೇಲೆ ಮಯೂರಾಸನ. ಇವರೆಲ್ಲರೂ ಕೂಡ ನಮ್ಮ ಭಾಗದ ವಿದ್ಯಾರ್ಥಿಗಳು, ರಾಷ್ಟ್ರ ಮಟ್ಟದಲ್ಲಿ ಪ್ರದರ್ಶನವನ್ನು ನೀಡಿರ್ತಕ್ಕಂತಹ ವಿದ್ಯಾರ್ಥಿಗಳು. ಬಜರಂಗಿ ಆಸನ. ಶಬಾಷ್. ಕೇವಲ ಮೂರನೇ ತರಗತಿಯ ವಿದ್ಯಾರ್ಥಿ ಸಾಕಿಬ್. ಈತ ರಾಜ್ಯ ಮಟ್ಟದಲ್ಲಿ ಮೂರನೇ ಸ್ಥಾನದೊಂದಿಗೆ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ. Very good. ಈಗ ಕಂಬದ ಮೇಲೆ ಅಯಾನ್ ಬಾಗ್ವಾನ್. ಈತ ರಾಷ್ಟ್ರ ಮಟ್ಟದ ಕ್ರೀಡೆಗಳಲ್ಲಿ ಒಂದಾಗಿರ್ತಕ್ಕಂತಹ ಖೇಲೋ ಇಂಡಿಯಾದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂತಹ ವಿದ್ಯಾರ್ಥಿ. ವಿವಿಧ ಆಸನಗಳ ಮೂಲಕ ಮಲ್ಲಕಂಬದ ಮೇಲೆ ಪ್ರದರ್ಶನ. ಇದು ಅಪ್ಪಟ ದೇಶೀಯ ಕಲೆ, ಕುಸ್ತಿಯಿಂದ ಬೆಳವಣಿಗೆ ಹೊಂದಿರತಕ್ಕಂತಹ ಕ್ರೀಡೆ. ಶಬಾಷ್. ಜೋರಾದ ಚಪ್ಪಾಳೆ. ಅಯಾನ್ ಭಗವಾನ್, ಈತನು ಕೂಡ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ. ಈಗ ನಿಮ್ಮ ಕಂಬದ ಮೇಲೆ ಶಿವಪ್ರಸಾದ್ ಕಡಾಡಿ. ಈತನು ಕೂಡ ಮೂರನೇ ತರಗತಿಯ ವಿದ್ಯಾರ್ಥಿ, ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ, ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಲಿರುವ ವಿದ್ಯಾರ್ಥಿ. ಈತ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನದೊಂದಿಗೆ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ ಶಿವಪ್ರಸಾದ್ ಕಡಾಡಿ. ಈ ವಿದ್ಯಾರ್ಥಿಯ ವಿಶೇಷತೆ ಕೇವಲ 90 ಸೆಕೆಂಡ್ಗಳಲ್ಲಿ 30 ಆಸನವನ್ನ ಮಾಡ್ತಕ್ಕಂತಹ ವಿದ್ಯಾರ್ಥಿ.
ಶಬಾಷ್. ಕಂಬದ ಮೇಲೆ ಮಯೂರಾಸನ. ಕಲಾಪ್ರೇಮಿಗಳು ಯಾರಾದರೂ ದೇಣಿಗೆಯನ್ನು ಕೊಡುವವರಿದ್ದರೆ ಕೊಡಬಹುದು. ಮಲ್ಲಕಂಬ ಮೂಲದಿಂದ ಪ್ರಚಲಿತದಲ್ಲಿರುವ ಮಹಾರಾಷ್ಟ್ರದ ಅತ್ಯಂತ ಜನಪ್ರಿಯ ಕ್ರೀಡೆಗಳಲ್ಲಿ ಒಂದಾಗಿರ್ತಕ್ಕಂತಹ ಮಲ್ಲಕಂಬ ಅಬ್ಡಮನ್ ಬ್ಯಾಲೆನ್ಸ್. ಈ ವಿದ್ಯಾರ್ಥಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ. ಮೊನ್ನೆ ನವಲಗುಂದದಲ್ಲಿ ನಡೆದಿರ್ತಕ್ಕಂತಹ ರಾಜ್ಯ ಮಟ್ಟದ ಮಲ್ಲಕಂಬದಲ್ಲಿ ಮೂರನೇ ಸ್ಥಾನದೊಂದಿಗೆ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ. ಅದೇ ರೀತಿಯಾಗಿ ಖೇಲೋ ಇಂಡಿಯಾದಲ್ಲಿ ಏಳನೇ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂತಹ ವಿದ್ಯಾರ್ಥಿ. ಶಬಾಷ್. ಈತನು ಕೂಡ ಖೇಲೋ ಇಂಡಿಯಾದಲ್ಲಿ ಆಟವನ್ನ ಪ್ರದರ್ಶನ ಮಾಡಿರ್ತಕ್ಕಂತಹ ವಿದ್ಯಾರ್ಥಿ. ಕಂಬದ ಮೇಲೆ ವಿವಿಧ ಕಸರತ್ತುಗಳ ಮೂಲಕ ಮಲ್ಲಕಂಬ ಪ್ರದರ್ಶನ. ಇನ್ನೇನು ಕೆಲವೇ ದಿನಗಳಲ್ಲಿ ರಾಷ್ಟ್ರ ಮಟ್ಟದ ಮಲ್ಲಕಂಬ ಪ್ರದರ್ಶನದಲ್ಲಿ ಪ್ರದರ್ಶನವನ್ನು ನೀಡಲಿರುವ ವಿದ್ಯಾರ್ಥಿಗಳು. ಶಬಾಷ್. ಈ ಎಲ್ಲ ವಿದ್ಯಾರ್ಥಿಗಳು ಶ್ರೀ ಮೆಹಬೂಬ್ ಬಂಡಿವಾರ್ ಸರ್ ಅವರ ಗರಡಿಯಲ್ಲಿ ಪಳಗಿರುವ ವಿದ್ಯಾರ್ಥಿಗಳು. ಮೂಡಲಗಿ ವಲಯದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಚಾಕಚಕ್ಯತೆಯ ಮೂಲಕ ಹೆಸರುವಾಸಿಯಾಗಿರ್ತಕ್ಕಂತಹ ವಿದ್ಯಾರ್ಥಿಗಳು. ಪ್ರತಿ ವರ್ಷ ನಮ್ಮ ಚೈತನ್ಯ ಶಾಲೆಯಿಂದ ದೇಶದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರ್ತಕ್ಕಂತಹ ಮೂಡುಬಿದಿರೆಯ ಆಳ್ವಾ ಶಿಕ್ಷಣ ಪ್ರತಿಷ್ಠಾನಕ್ಕೆ ಉಚಿತ ಶಿಕ್ಷಣಕ್ಕಾಗಿ ಆಯ್ಕೆಯಾಗುವ ವಿದ್ಯಾರ್ಥಿಗಳಿವರೆಲ್ಲ. ಶಬಾಷ್. ಈಗ ಕಂಬದ ಮೇಲೆ ಶ್ರೀಶೈಲ್ ಕುಬಕಡ್ಡಿ, 8ನೇ ತರಗತಿಯ ವಿದ್ಯಾರ್ಥಿ. ಈತನು ಕೂಡ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ. ಬ್ಯಾಲೆನ್ಸ್. ಶಬಾಷ್. ಜೋರಾದ ಚಪ್ಪಾಳೆಯ ಮೂಲಕ ಅಭಿನಂದನೆಗಳ ಮಹಾಪೂರ. ಶ್ರೀಶೈಲ್ ಕುಬಕಡ್ಡಿ ಈತನು ಕೂಡ ಖೇಲೋ ಇಂಡಿಯಾಗೆ ಪ್ರದರ್ಶನವನ್ನು ನೀಡಿರ್ತಕ್ಕಂತಹ ವಿದ್ಯಾರ್ಥಿ. ಇನ್ನೇನು ಕೆಲವೇ ದಿನಗಳಲ್ಲಿ ಡಿಡಿ ಸ್ಪೋರ್ಟ್ಸ್ನಲ್ಲಿ ಪ್ರಸಾರವಾಗಲಿರುವ ಖೇಲೋ ಇಂಡಿಯಾದಲ್ಲಿ ಪ್ರದರ್ಶನ ನೀಡಲಿರುವ ವಿದ್ಯಾರ್ಥಿಗಳು. ಈಗ ಒಂದೇ ಕಂಬದಲ್ಲಿ ಸುಮಾರು 20 ವಿದ್ಯಾರ್ಥಿಗಳಿಂದ ಪಿರಮಿಡ್ ರಚನೆ.
ಭಂಗಿಯಲ್ಲಿ ಪಿರಮಿಡ್ ಮೂಲಕ ಪ್ರದರ್ಶನವನ್ನು ನೀಡಲಿರುವ ವಿದ್ಯಾರ್ಥಿಗಳು. ಈಗ ಒಂದೇ ಕಂಬದಲ್ಲಿ 20 ವಿದ್ಯಾರ್ಥಿಗಳು ವಿವಿಧ ಆಸನಗಳ ಮೂಲಕ ಪ್ರದರ್ಶನ. ಮೊದಲ ಪಿರಮಿಡ್ ಪ್ರೇಕ್ಷಕರ ಮೈನವಿರೇಳಿಸುವ ವಿವಿಧ ಭಂಗಿಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಆಸನದಲ್ಲಿ ತಮ್ಮ ಮುಂದೆ. ಶಬಾಷ್! ಜೋರಾದ ಚಪ್ಪಾಳೆಯ ಮೂಲಕ ಇದು ಮೊದಲ ಪಿರಮಿಡ್. ಪ್ರೇಕ್ಷಕರು ಒಬ್ಬ ವಿದ್ಯಾರ್ಥಿ ಯಾವ ಯಾವ ಭಂಗಿಯಲ್ಲಿದ್ದಾನೆ ಎಂದು ನೋಡಲು ಅಸಾಧ್ಯವಾದ ರೀತಿಯಲ್ಲಿ ವಿವಿಧ ಆಸನಗಳ ಮೂಲಕ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಶಬಾಷ್! ಈಗ ಎರಡನೇ ಪಿರಮಿಡ್ ಸ್ಟಾರ್ಟ್. ಒಂದೇ ಕಂಬದಲ್ಲಿ 20 ವಿದ್ಯಾರ್ಥಿಗಳಿಂದ ದ್ವಿತೀಯ ಪಿರಮಿಡ್ ರಚನೆ ಆಗ್ತಾ ಇದೆ. ವಿವಿಧ ಭಂಗಿಯ ಮೂಲಕ
ಆಕಾಶ ಗಡಿಯ
ವಿವಿಧ ಭಂಗಿಯ ಮೂಲಕ ಕಂಬದ ಮೇಲೆ ತಮ್ಮ ಕಸರತ್ತುಗಳನ್ನ ಪ್ರದರ್ಶನ ಮಾಡತಕ್ಕಂತಹ ಚೈತನ್ಯ ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಮುಂದೆ ದ್ವಿತೀಯ ಪಿರಮಿಡ್ ಅನ್ನ ರಚನೆ ಮಾಡ್ತಾ ಇದ್ದಾರೆ. ತಮ್ಮ ಜೋರಾದ ಚಪ್ಪಾಳೆ. ಕಂಬದ ಮೇಲೊಬ್ಬ, ಅವನ ಮೇಲೊಬ್ಬ. ಇದು ಮಲ್ಲಕಂಬದ ರೋಮಾಂಚನಕಾರಿ ಪಿರಮಿಡ್. ಶಬಾಷ್!
ಆಕಾಶ.
ಇನ್ನು ಮೂರನೆಯ ಪಿರಮಿಡ್, ಅದೇ ರೀತಿ ತೃತೀಯ ಪಿರಮಿಡ್ ಸ್ಟಾರ್ಟ್. ಈಗ ಕಂಬದ ಮೇಲೆ 20 ವಿದ್ಯಾರ್ಥಿಗಳಿಂದ ತೃತೀಯ ಪಿರಮಿಡ್. ವಿವಿಧ ಭಂಗಿಯಲ್ಲಿ ಕಂಬದ ಮೇಲೆ ಆಸನರಾಗ್ತಕ್ಕಂತಹ ವಿದ್ಯಾರ್ಥಿಗಳು. ಈ ಎಲ್ಲ ವಿದ್ಯಾರ್ಥಿಗಳು ಇನ್ನೇನು ಕೆಲವೇ ದಿನಗಳಲ್ಲಿ DD ಸ್ಪೋರ್ಟ್ಸ್ನಲ್ಲಿ ಪ್ರಸಾರವಾಗಲಿರುವ ಖೇಲೋ ಇಂಡಿಯಾದಲ್ಲಿ ಪ್ರದರ್ಶನವನ್ನು ನೀಡಲಿರುವ ವಿದ್ಯಾರ್ಥಿಗಳು. ಇದು ನಮಸ್ಕಾರ ಪಿರಮಿಡ್, ಇದು ತೃತೀಯ ಪಿರಮಿಡ್. ತಮ್ಮ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ. ದೀಕ್ಷಿತ್ ಶಂಕರ್ ಹುಲ್ಲಾರ್ ಇವರು 100 ರೂಪಾಯಿ ಕಾಣಿಕೆಯನ್ನು ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತೇವೆ.
ತಮ್ಮ ಜೋರಾದ ಚಪ್ಪಾಳೆಯೇ ವಿದ್ಯಾರ್ಥಿಗಳಿಗೆ ಭೂಷಣ. ಇದು ಕೊನೆಯ ಪಿರಮಿಡ್, ನಾಲ್ಕನೆಯ ಪಿರಮಿಡ್. ತಮ್ಮ ಜೋರಾದ ಚಪ್ಪಾಳೆಯ ಮೂಲಕ ನಾಲ್ಕನೆಯ ಪಿರಮಿಡ್, ಕಮಲ ಪಿರಮಿಡ್. ಶಿವನಗೌಡ ಪಾಟೀಲ್ ಇವರು ಕೂಡ 500 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತೇವೆ. ಇದು ಕೊನೆಯ ಪಿರಮಿಡ್, ನಾಲ್ಕನೆಯ ಪಿರಮಿಡ್, ಕಮಲ ಪಿರಮಿಡ್. ತಮ್ಮ ಜೋರಾದ ಚಪ್ಪಾಳೆಯ ಮೂಲಕ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಒಂದೇ ಕಂಬದಲ್ಲಿ 20 ವಿದ್ಯಾರ್ಥಿಗಳಿಂದ ವಿವಿಧ ಭಂಗಿಯಲ್ಲಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಇದು ಕಮಲ ಪಿರಮಿಡ್. ತಮ್ಮ ಜೋರಾದ ಚಪ್ಪಾಳೆ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ. ಶಬಾಷ್! ಕಂಬದ ಮೇಲೆ ಪದ್ಮಾಸನ. ಡನ್. ಈ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಭಾಗದ ವಿದ್ಯಾರ್ಥಿಗಳು, ನಿಮ್ಮೆಲ್ಲರ ಮನೆ ಮಕ್ಕಳು. ಈಗ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ಕುಮಾರ್ ಶಿವಪ್ರಸಾದ್ ಕಡಾಡಿ. ಈ ವಿದ್ಯಾರ್ಥಿ ವಿಶೇಷತೆ ಏನು ಅಂತಂದ್ರೆ, ರಾಜ್ಯ ಮಟ್ಟದಲ್ಲಿ ಕೇವಲ 90 ಸೆಕೆಂಡ್ಗಳಲ್ಲಿ 30ಕ್ಕೂ ಹೆಚ್ಚು ಆಸನಗಳನ್ನು ಮಾಡ್ತಕ್ಕಂತಹ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ಈಗ ರಾಜ್ಯ ಮಟ್ಟದಲ್ಲಿ ಪ್ರದರ್ಶನ ನೀಡಿರ್ತಕ್ಕಂತಹ ಆಸನಗಳನ್ನ ಈಗ ನಿಮ್ಮ ವೇದಿಕೆಯ ಮೇಲೆ ಮಾಡಲು ಬರುತ್ತಿದ್ದಾನೆ ಶಿವಪ್ರಸಾದ್ ಕಡಾಡಿ. ಕೇವಲ 30 ಸೆಕೆಂಡ್, ಸಾರಿ, 90 ಸೆಕೆಂಡ್ಗಳಲ್ಲಿ 30ಕ್ಕೂ ಹೆಚ್ಚು ಆಸನಗಳನ್ನು ಮಾಡಲಿರುವ ವಿದ್ಯಾರ್ಥಿಗೆ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಲಿರುವ ಈ ಕ್ರೀಡಾಪಟು ಶಿವಪ್ರಸಾದ್ ಕಡಾಡಿ. ಮುಂಬರುವ ರಾಷ್ಟ್ರ ಮಟ್ಟದ ಮಲ್ಲಕಂಬ ಸ್ಪರ್ಧೆಯಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸಲಿರುವ ಶಿವಪ್ರಸಾದ್ ಕಡಾಡಿ. ಈ ವಿದ್ಯಾರ್ಥಿಯು ಕೂಡ ಶ್ರೀ ಮೆಹಬೂಬ್ ಬಂಡಿವಾಡ್ ಸರ್ ಅವರ ಗರಡಿಯಲ್ಲಿ ಪಳಗಿರ್ತಕ್ಕಂತಹ ಮಲ್ಲಕಂಬದ ಮಲ್ಲ. ತನ್ನ ಮೈಯಲ್ಲಿಯೇ ಎಲುಬುಗಳು ಇಲ್ಲ ಎನ್ನುವ ತರಹ ವಿವಿಧ ಆಸನಗಳನ್ನು ಮಾಡುವ ವಿದ್ಯಾರ್ಥಿ. ಪ್ರೇಕ್ಷಕರು ಸಮಯವನ್ನು ಹಚ್ಚಿ ಕೇವಲ 90 ಸೆಕೆಂಡ್ಗಳಲ್ಲಿ 30ಕ್ಕೂ ಹೆಚ್ಚು ಆಸನಗಳನ್ನು ಮಾಡುವ ವಿದ್ಯಾರ್ಥಿ. ಇದೇ ಆಸನವನ್ನ ರಾಜ್ಯ ಮಟ್ಟದಲ್ಲಿ ಪ್ರದರ್ಶನ ನೀಡಿರ್ತಕ್ಕಂತಹ ವಿದ್ಯಾರ್ಥಿ ಈತ. ತಮ್ಮ ಜೋರಾದ ಚಪ್ಪಾಳೆಯ ಮೂಲಕ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.
ಇದು ರಾಷ್ಟ್ರ ಮಟ್ಟದ ಪ್ರದರ್ಶನ. ಶಬಾಷ್! ಆತನ ಮೈಯಲ್ಲಿ ಎಲುಬುಗಳೇ ಇಲ್ಲ ಅನ್ನುವ ತರ ವಿವಿಧ ಭಂಗಿಯ ಮೂಲಕ ವಿವಿಧ ಕಸರತ್ತುಗಳನ್ನ ಕಣ್ಣಿಗೆ ನೋಡಲು ಅಸಾಧ್ಯವಾಗುವ ರೀತಿಯಲ್ಲಿ ವಿವಿಧ ಭಂಗಿಗಳನ್ನ ನೀಡತಕ್ಕಂತಹ ವಿದ್ಯಾರ್ಥಿ. ಇನ್ನೇನು ಕೆಲವೇ ದಿನಗಳಲ್ಲಿ ರಾಷ್ಟ್ರ ಮಟ್ಟದ ಮಲ್ಲಕಂಬ ಸ್ಪರ್ಧೆಯಲ್ಲಿ ಭಾಗವಹಿಸಲಿರುವ ವಿದ್ಯಾರ್ಥಿ ಇವತ್ತು ತಳಕಟ್ನಾಡ್ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಪ್ರದರ್ಶನವನ್ನು ನೀಡ್ತಾ ಇದ್ದಾನೆ. ಈ ಊರಿನ ಎಲ್ಲ ಗ್ರಾಮಸ್ಥರು ಮತ್ತೊಮ್ಮೆ ಆ ವಿದ್ಯಾರ್ಥಿಗೆ ಜೋರಾದ ಚಪ್ಪಾಳೆ ಹೊಡೆಯುವುದರ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ. ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ ಇವತ್ತು ತಳಕಟ್ನಾಡ್ ಗ್ರಾಮದಲ್ಲಿ ಪ್ರದರ್ಶನವನ್ನು ನೀಡ್ತಾ ಇದ್ದಾನೆ. ಈ ಮಲ್ಲಕಂಬ ಪ್ರದರ್ಶನಕ್ಕೆ ವೇದಿಕೆಯನ್ನು ಮಾಡಿಕೊಟ್ಟಿರ್ತಕ್ಕಂತಹ ಈ ತಳಕಟ್ನಾಡ್ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಈ ಶಾಲೆಗೂ ತುಂಬ ಹೃದಯದ ಧನ್ಯವಾದಗಳು.